Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಯಾಕೆ ಬರ್ಬೇಕು ನಿಮ್ಮ ಹತ್ರ? ಯಾಕೆ ಬರ್ಬೇಕು ನಿಮ್ಮ ಹತ್ರ? ಅದೇ ಯಾಕೆ ಬರ್ಬೇಕು ನಿಮ್ಮ ಹತ್ರ? ಯಾಕ್ರಿ ನಿಮ್ಮ ಹತ್ರ ಬರ್ಬೇಕು? ಯಾಕ್ರಿ ಮಾತಾಡ್ದೇನಿದ್ರೆ ಇಲ್ಲೇ ಮಾತಾಡಿ. ಏಯ್, ಮುಟ್ಟಬೇಡ ಮುಟ್ಟಬೇಡ. ಏಯ್, ವಿಡಿಯೋ ತೆಗಿಯೋ, ವಿಡಿಯೋ ತೆಗಿಯೋ, ವಿಡಿಯೋ ತೆಗಿ. ಯಾಕೆ ಯಾಕೆ ಮುಟ್ತೀಯ? ಮಳೆ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಯಾಕೆ? ಯಾಕೆ ಯಾಕೆ ನಮ್ಮನ್ನು ಮುಟ್ಟಬೇಡ ನೀನು, ನಮ್ಮನ್ನು ಬೇಡ, ನಮ್ಮನ್ನು ಬೇಡ. ಏಯ್ ಏಯ್, ವಿಡಿಯೋ ತೆಗಿಯೋ.
ನಾವೇನ್ ಅನ್ಭೋಗ್ಸೋದ್ ಏನಿರಲ್ಲ ಸರ್, ನಿಮ್ ಫಾರೆಸ್ಟ್ ಏನಾಗಿದೆ ಎತ್ಕೊ ಬನ್ನಿ ಅಷ್ಟೇ.
ಆಯ್ತು,
ಸರ್ ಮಾತಾಡ್ಕೊಂಡ್ ಬಂದ್ಬಿಡಿ ನೀವೇನು.
ಏಯ್, ನಾನ್ ಯಾಕೆ ಬರ್ಬೇಕಲ್ಲಿ? ನಾನ್ ಯಾಕೆ ಬರ್ಬೇಕು?
ಸರ್ ಸರ್ ಒಂದ್ ನಿಮಿಷ, ನಾವೇನ್ ನಿಮ್ ಫಾರೆಸ್ಟ್ ಒಳಗೆ ಏನ್ ಬಂದಿಲ್ಲ. కాదు అది చెప్పండి. అయిపోయిన తప్పైనా చెప్పండి.
పోలీస్ వాళ్ళని పిలిపించేసేమా? పోలీస్ వాళ్ళని పిలిపించేసేమి ఇప్పుడు? పిలిపించేయి.
ಏಯ್!
ಇವತ್ತು ಕಗ್ಗಲ್ನತ್ತದಲ್ಲಿ ರೈತರ ಮೀಟಿಂಗ್ ಕರೆದಿದ್ದು. ಸರ್ಕಲ್ ಇನ್ಸ್ ಇನ್ಸ್ಪೆಕ್ಟರ್ ಮುಳಬಾಗಲ್ ಅವರ ಚೇಂಬರಲ್ಲಿ ತೀರ್ಮಾನ ಆಗಿ ರೈತರಿಗೆ ಸರ್ವೆ ನಂಬರ್ ಎರಡರಲ್ಲಿ ಒಬ್ಬನ್ನ ಇದಕ್ಕೆ ನೀವು ಹೋಗಬೇಡಿ, ರೈತರು ಇರಲಿ, ನೀವು ಏನಾದರೂ ಇದ್ದರೆ ರೈತರು ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ದಾಖಲೆಯನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿದರು. ಅದರ ಪ್ರಕಾರ ನಮ್ಮ ರೈತರನ್ನು ಅಲ್ಲಿ ಸ್ವಾಧೀನಕ್ಕೆ ಇರೋದಕ್ಕೆ ಹೇಳಿದರು. ನಂಜನಗೂಡು ಸಬ್ ಇನ್ಸ್ಪೆಕ್ಟ್ರನ್ನು ನೀವು ಅದಕ್ಕೆ ಹೋಗ್ಬೋದಾ, ಅವ್ರು ಬರಲ್ವಂತೆ ಅಂತ ಹೇಳಿದರು. ನಾನು ರೈತರಿಗೆ ಹೇಳಿದೆ, ಫಾರೆಸ್ಟ್ ಅವ್ರು ಬರಲ್ವಂತೆ, ನಿಮ್ಮ ಪಟ್ಟ ಜಮೀನಲ್ಲಿ ನೀವು ಇರಿ ಅಂತೇಳಿ. ಅದರ ಬಗ್ಗೆ ಮತ್ತೆ ಮೂರು ದಿವಸದಿಂದ ಅಲ್ಲಿ ಮೂವತ್ತು ನಲವತ್ತು ಜನ ಅಲ್ಲಿ ಗಾರ್ಡ್ಗಳು, ಫಾರೆಸ್ಟ್ಗಳು ಇವರೆಲ್ಲ ಬಂದು ಅವ್ರ ಜಮೀನು ಪಕ್ಕದಲ್ಲಿ ಥ್ರೆಟ್ ಕೊಡ್ತಾಯಿದ್ರು. ಇವತ್ತು ನಾನು ನಮ್ಮ ರೈತರನ್ನು ಒಂದು ಸಭೆ ಕರೆದಿದ್ದು, ಅದೇ ಜಮೀನಲ್ಲಿ ಕೂತು ಮೀಟಿಂಗ್ ಮಾಡ್ತಾ ಮುಂದಿನ ಹೋರಾಟದ ಬಗ್ಗೆ ಶಾಂತಿಯುತವಾದಂಥ ಒಂದು ಸತ್ಯಾಗ್ರಹ ಮಾಡಬೇಕು, ಆ ಸತ್ಯಾಗ್ರಹಕ್ಕೆ ನಾವೆಲ್ಲ ತಯಾರಾಗಬೇಕು. ಮತ್ತು ಈ ಹೋರಾಟದ ಪರವಾಗಿ ಒಂದು ಗಿಡವನ್ನು ಕೊಡ್ತಾ ಇದ್ವಿ ಒಬ್ಬೊಬ್ಬರಿಗೆ, ನಿಮ್ಮೂರಲ್ಲಿ ಗಿಡವನ್ನು ನೆಟ್ಟು ಅಂಬೇಡ್ಕರ್ ಮತ್ತು ಗಾಂಧಿ ಫೋಟೋವನ್ನು ಅಲ್ಲಿ ಹಾಕಿ ನಿಮ್ಮ ಇದನ್ನು ಅಲ್ಲಿ ವ್ಯಕ್ತಪಡಿಸಿ ನಮ್ಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ನೀವು ಹೇಳಬೇಕು ಅಂತೇಳಿ ಎಲ್ಲ ರೈತರನ್ನು ಕಳಿಸಿದ್ವು. ಅಲ್ಲಿ ಊಟ ತಂದಿದ್ರು ಪಕ್ಕದ ಜಮೀನಲ್ಲಿ. ಅಲ್ಲಿ ನಾವಿದ್ದಂಥ ಸಂದರ್ಭದಲ್ಲಿ ಈ ಮೂವತ್ತು ನಲವತ್ತು ಜನ ಈ ಫಾರೆಸ್ಟ್ಗಳು, ಗಾರ್ಡ್ಗಳು ಮತ್ತು ವಾಚರ್ಸು ಇವರೆಲ್ಲರೂ ಬಂದು ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಯಾವ ವಾರಂಟು ಗಿರಂಟು ಏನೂ ಇಲ್ಲದೆ ಕೈ ಹಿಡಿದು ಹೇಳ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇವೆಲ್ಲ ಅರ್ಧ ಹಾಕ್ತಾರೆ, ಇಲ್ಲೆಲ್ಲ ಅರ್ಧ ಹಾಕ್ತಾರೆ, ನನ್ನ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆ ಅಷ್ಟೊತ್ತಿಗೆ ನಮ್ಮ ರೈತರೆಲ್ಲ ಸುತ್ತುವರೆದ್ರು. ಆದ್ರೂ ಅವರು ಅವರ ವಿಶ್ವರೂಪ ಎಷ್ಟು ದೌರ್ಜನ್ಯ ಅಂದ್ರೆ, ನನ್ನ ಲೈಫಲ್ಲಿ ನಲವತ್ತು ವರ್ಷದ ಹೋರಾಟದಲ್ಲಿ ನನ್ನ ಎದುರುಗಡೆ ಹೋರಾಟ ಮಾಡ್ತಂಥ ಸಂದರ್ಭದಲ್ಲಿ ಮೂವತ್ತೈದು ಸ ಮೂರುವರೆ ಸಾವಿರ ಜನ ಪೊಲೀಸರು ನಿಂತಿದ್ದಾರೆ, I G ಇದ್ದಾರೆ. ಆವಾಗ್ಲೂ ಯಾವ ದೌರ್ಜನ್ಯ ನಡೆದಿಲ್ಲ. ಇವತ್ತು ಇಲ್ಲಿ ಎಷ್ಟು ದೌರ್ಜನ್ಯದಿಂದ ರೈತರ ಮೇಲೆ ಹೋಗ್ತಾರೆ ಅಂತಂದ್ರೆ, ನನ್ನ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ, ಈ ತಾಲೂಕಲ್ಲಿ ಯಾವ ಜನ ಆದರೂ ಬದುಕೋದಕ್ಕೆ ಸಾಧ್ಯತೆ ಇದೆಯಾ? ಅವ್ರು ಕೊಟ್ಟಂತ ಪವರ್ಸ್ ಯಾರು? ಇವನ್ ಪೊಲೀಸರು ಅರೆಸ್ಟ್ ಮಾಡ್ಬೇಕಾದ್ರೂ ಅವ್ರು ಮ್ಯಾಜಿಸ್ಟ್ರೇಟ್ ಇಂದ ಒಂದು ಅನುಮತಿ ಪಡೀತಾರೆ, ಹೈಯರ್ ಆಫೀಸಿಂದ ಇದು ಮಾಡ್ತಾರೆ. ಇವರು ಯಾವ ಅನುಮತಿ ಇಲ್ಲದೆ ಎಳ್ಕೊಂಡು ಹೋಗೋದಕ್ಕೆ ಬರ್ತಾರಲ್ಲಪ್ಪ, ಏನು ಏನ್ ನಡೀತಾ ಇದೆ ಈ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ? ನಾನು ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ, ಫಾರೆಸ್ಟ್ ಅಲ್ಲಿ ಏನು ನೋಟಿಫಿಕೇಶನ್ ಇದೆಯೋ ಅದರ ಪ್ರಕಾರ ನೀವು ಇರಿ, ನಾವು ಇರಿ ಅಂತ. ಪೊಲೀಸ್ ಬಂಧುಗಳು ಎಲ್ಲನವೇ ಹಂಗೆ ಹೇಳ್ತಾ ಇದ್ದಾರೆ. ಹೌದು, ಅವ್ರ ಪ್ರಕಾರ ನೀ ನಿಮ್ಮ ನೋಟಿಫಿಕೇಶನ್ ಪ್ರಕಾರ ನೀವಿರಿ, ಅದ್ರ ಒಳಗಡೆ ರೈತರು ಬರಲ್ಲ ಅಂತ. ಸರ್ವೆ ನಂಬರ್ ನಾನೂರ ಐವತ್ತೆರಡು ನೋಟಿಫಿಕೇಶನ್ ಅಲ್ಲಿ ರೈತರಿಗಾಗಿ ಬಿಟ್ಟಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸರ್ವೆ ಸೆಟ್ಲ್ಮೆಂಟ್ ಆಫೀಸರು ಬಿ ರಿಜಿಸ್ಟರ್ ಅಲ್ಲಿ ಬರೆದಿದ್ದಾರೆ. ಆದ್ರೂ ಫಾರೆಸ್ಟ್ ಅವರು ಒತ್ತುವರಿ ಇದ್ದಾರೆ ಅದರಲ್ಲಿ. ಅದರಲ್ಲಿ ಇಪ್ಪತ್ತೊಂಬತ್ತು ಜನ ರೈತರಿಗೆ, ಸಣ್ಣ ರೈತರಿಗೆ ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ ಕೊಟ್ಟಿದ್ದಾರೆ. ಇವನ್ ಐದು ಗುಂಟೆಯನ್ನು ಕೊಟ್ಟಿದ್ದಾರೆ. ಅಂತ ರೈತರ ಇತ್ತಂತ ಇದರಲ್ಲಿ ನೀವು ದೌರ್ಜನ್ಯ ಮಾಡಿ ಕಿತ್ಕೊಳ್ತೀರಾ? ಮತ್ತೆ ಗೋಮಾಳ ನಿಮ್ಮ ಫಾರೆಸ್ಟ್ ರಿಜಿಸ್ಟ್ರೇಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನೀವು ಕಿತ್ಕೊಂಡು ನೀವು ಅನುಭವಿಸ್ತೀರಾ? ಅವ್ರು ಏನೇನ್ ತಪ್ಪುಗಳು ಮಾಡಿದಾರೋ ಅದ್ರ ಬಗ್ಗೆ ಎಲ್ಲಾನವೇ ಇವತ್ತು ನಾನು ರೈತರಿಗೆ ಹೇಳಿದೆ. ಮೆಡ್ರಾಸಲ್ಲಿ ಗ್ರೀನ್ ಬೆಂಚ್ ಇದೆ, ಅಲ್ಲಿಗೆ ನಾವು ಅಪೀಲ್ ಹೋಗ್ಬೇಕು. ಸುಪ್ರೀಂ ಕೋರ್ಟ್ಗೆ ಗೋದಾವರಂ ಕೇಸನ್ನ ಮಿಸ್ಯೂಟಿಲೈಸ್ ಮಾಡಿ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದಾರೆ, ಅದಕ್ಕೆ ಹೋಗ್ಬೇಕು. ಮೂರು ಲಕ್ಷ ಎಕರೆ ಈ ಜಿಲ್ಲೆಯಲ್ಲಿ ಫಾರೆಸ್ಟ್ ಇದೆ, ಎಲ್ಲೂ ಫಾರೆಸ್ಟ್ ಬೆಳೆದಿಲ್ಲ. ನಿನ್ನೆ ಎಲ್ಲ ಮೊನ್ನೆ ಫಾರೆಸ್ಟ್ ಮಿನಿಸ್ಟರ್ ಮಾತಾಡಿದ್ದಾರೆ, ಎಲ್ಲಿ ಮರ ಗಿಡಗಳು ಇಲ್ವೋ ಅಲ್ಲಿ ರೈತರ ಬೆಳೆನೂ ಬೆಳೆಯೋದಕ್ಕಾಗೋದಿಲ್ಲ, ಅಲ್ಲಿ ರೋಗಗಳು ಜಾಸ್ತಿ ಆಗುತ್ತೆ, ವಾತಾವರಣನೂ ಕೆಡುತ್ತೆ, ಅದಾಗ್ಲೇಬೇಕು. ಅಂದ್ರೆ ಎಪ್ಪತ್ತು ವರ್ಷದಲ್ಲಿ ಈ ಜಿಲ್ಲೆಗೆ ಬಂದಂತ ಫಂಡ್ಸು ಗಿಡ ಮರ ಬೆಳೆಸಬೇಕಾದಂತ ಫಾರೆಸ್ಟ್ ಇಲಾಖೆ ಎಲ್ಲಿ ಬೆಳೆಸಿದೆ? ಮೂರು ಲಕ್ಷ ಎಕರೆಯಲ್ಲಿ ಗಿಡ ಮರಗಳು ಬೆಳೆಸಿರ್ತಕ್ಕಂಥ ತೋರಿಸ್ಲಿ. ಇದೆಲ್ಲವನ್ನ ಈ ಕಡೆ ಬರಪ್ಪ, ಈ ಕಡೆ ಬಂದ್ಬಿಡಿ.
ಬೆಳೆಸಿರ್ತಕ್ಕಂಥದ್ದು ತೋರಿಸ್ಬಿಡಿ. ನನ್ನ ಪ್ರಶ್ನೆ ಅಷ್ಟೇ, ಕಾನೂನು ಪ್ರಕಾರ ಏನಿದೆಯೋ ಎಲ್ಲವನ್ನ ಮಾತಾಡೋಣ. ಕಾನೂನು ಪ್ರಕಾರ ಏನೇನಿದೆಯೋ ಅದೆಲ್ಲ ಮಾತಾಡೋಣ. ಕಾನೂನು ಬಿಟ್ಟು ಯಾರು ಹೋಗ್ಬಾರ್ದು, ನಾವು ಹೋಗ್ಬಾರ್ದು, ನೀವು ಹೋಗ್ಬಾರ್ದು ಅಂತ. ಆದರೂ ಕಾನೂನನ್ನು ಪಕ್ಕಕ್ಕಿಟ್ಟು ದಬ್ಬಾಳಿಕೆ, ದೌರ್ಜನ್ಯ, ಹೊಡೆದಾಟ, ರೈತರನ್ನ ಹೆಣ್ಮಕ್ಳನ್ನ ಹೊಡೆದಿದಾರಂತಂದ್ರೆ ಏನಿಲ್ಲಿ ಕಾನೂನು ಬದುಕಿದ್ಯಾ, ಸತ್ತೋಗಿದ್ಯಾ ಏನು ಅಂತ ನಮಗೆಲ್ಲ ಆಶ್ಚರ್ಯ ಆಗ್ತಾ ಇದೆ. ಈ ತಾಲೂಕಲ್ಲಿ ಯಾವತ್ತೂ ಇದು ನಡೆದಿಲ್ಲ, ಈ ಜಿಲ್ಲೆಯಲ್ಲಿ ನಡೆದಿಲ್ಲ. ದಬ್ಬಾಳಿಕೆ ದೌರ್ಜನ್ಯ ಮಾಡೋದಕ್ಕೆ ನಿಮಗೆ ಯಾವ ಕಾನೂನು ಪರ್ಮಿಷನ್ ಕೊಡುತ್ತೆ? ಈ ತಾಲೂಕಿನ ರೈತರೆಲ್ಲರೂ ಇವತ್ತು ನನ್ನಂತ ಲೀಡರ್ಗೆ ದೌರ್ಜನ್ಯ ಮಾಡ್ತಾರೆ ಅಂತಾರೆ, ಸಾಮಾನ್ಯವಾದಂತ ನಿಮ್ಮೆಲ್ಲರ ಗತಿ ಏನಾಗುತ್ತೆ ಮುಂದಿನ ದಿನಗಳಲ್ಲಿ? ಇದಕ್ಕೆ ನಾಳೆ ಬೆಳಗ್ಗೆ ನಾನು ಇವತ್ತೆಲ್ಲ ಪೊಲೀಸ್ ಸ್ಟೇಷನಲ್ಲೇ ಇರ್ತೀನಿ. ಹೇಳ್ಕೊಂಡ್ಲು ಎಂ ಡಿ ಎಫ್ ಒ ವಿರುದ್ಧ ಮತ್ತೆ ಎ ಜ್ಯೋತಿ ಆರ್ ಎಫ್ ಒ ವಿರುದ್ಧ ಫಾರೆಸ್ಟ್ಗಳು ಮೂವತ್ತು ಏನ್ ಮೂವತ್ತು ಜನ ಫಾರೆಸ್ಟು ಮತ್ತೆ ಗಾರ್ಡ್ಗಳು ಇವರೆಲ್ಲ ಇದ್ದಾರೆ. ಇವರೆಲ್ಲರ ಮೇಲೆನವೇ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕ್ಬೇಕು. ಆ ಮಟ್ಟಕ್ಕೆ ನನ್ನ ಮೇಲೆ ನನ್ನ ಮರ್ಡರ್ ಮಾಡೋದಕ್ಕೆ ಅವರು ಕಳಿಸಿರ್ತಕ್ಕಂಥದ್ದು. ಆದ್ರಿಂದ ನಾ ಆ ಕೇಸ್ ಬುಕ್ ಆಗೋವರೆಗೂ ನಾನು ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಹೋಗೋದಿಲ್ಲ. ನಾಳೆ ಬಂಧುಗಳೆಲ್ಲನವೇ, ಎಲ್ಲ ರೈತ ಬಂಧುಗಳನ್ನವೇ ಒಂಬತ್ತು ಒಂಬತ್ತುವರೆಗೆ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾ ಇದ್ದಾರೆ. ಇದನ್ನು ಖಂಡಿಸಬೇಕಾಗಿದೆ, ಪೊಲೀಸಿಂದ ನ್ಯಾಯ ಪಡೆಯಬೇಕಾಗಿದೆ. ಪೊಲೀಸ್ ಅವರು ಯಾವತ್ತೂ ದಬ್ಬಾಳಿಕೆ ದೌರ್ಜನ್ಯದಿಂದ ನಮ್ಮಲ್ಲಿ ಮಾತಾಡಿದ ಮಾತುಗಳೂ ಇಲ್ಲ. ಅವರ ಯಾವತ್ತೂ ಕಾನೂನನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ನಾನು ನೋಡ್ಲಿಲ್ಲ. ಆದ್ರೆ ಫಾರೆಸ್ಟ್ನವರು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಈ ಸಂವಿಧಾನದಲ್ಲಿ ಇರ್ತಕ್ಕಂಥ ಕಾನೂನನ್ನ, ಜನಸಾಮಾನ್ಯರ ಪರವಾಗಿರ್ತಕ್ಕ ಕಾನೂನನ್ನ ಅವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂದ್ರೆ, ಅವ್ರು ದೌರ್ಜನ್ಯಕ್ಕೆ ಬರ್ತಾ ಇದ್ದಾರೆ ಅಂದ್ರೆ, ಮರ್ಡರ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ, ಅಲ್ಲಿ ಹೆಣ್ಮಕ್ಳಿಗೆಲ್ಲ ನಾವೇ ರಕ್ತಗಳು ಬರ್ತಾ ಇದೆ, ಮತ್ತೆ ಅಲ್ಲಿ ರೈತರಿಗೆ ರಕ್ತಗಳು ಬರ್ತಾ ಇದೆ. ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಹೋಗಿದಾರಂತೆ ನಲವತ್ತು ಜನರ ಮೇಲೆ. ಮತ್ತೆ ಅಲ್ಲಿರ್ತಕ್ಕಂಥ ಗಾಡಿಗಳನ್ನ ಹೊಡೆದಾಕಿದ್ದಾರೆ, ಅಲ್ಲಿರ್ತಕ್ಕಂಥ ಟೆಂಪೋವನ್ನು ಎತ್ಕೊಂಡು ಹೋಗಿದ್ದಾರೆ. ಊರಲ್ಲೆಲ್ಲ ಅಡ್ಡಾಡ್ತಾರಂತೆ, ಯಾರ್ಯಾರು ಇದಾರೆ ಅವ್ರನ್ನೆಲ್ಲ ಹಿಡ್ಕೊಂಡು ಹೋಗೋಣ ಅಂತ. ಏನ್ರಿ ಇದು? ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ, ಸತ್ತೋಗಿದ್ಯಾ? ಕಾನೂನು ಇದೆಯಾ, ಸತ್ತೋಗಿದ್ಯಾ? ಹಾ, ಅದರಿಂದಾನೇ ನಾನು ಏನಾದ್ರೂ ಪರವಾಗಿಲ್ಲ, ನಾನು ಉಪವಾಸ ಸತ್ಯಾಗ್ರಹ ಆದ್ರೂ ಪರವಾಗಿಲ್ಲ, ಅವರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಇಷ್ಟು ಜನರ ಮೇಲೆ ಮಾಡಬೇಕು, ಏಡ್ಕೊಂಡ್ಲ ಮೇಲೆ ಮಾಡಬೇಕು, ಎ ಜ್ಯೋತಿ ಮೇಲೆ ಮಾಡಬೇಕು. ಮಾಡಿದ ಮೇಲೇನೆ ಇಲ್ಲಿ ಹೋಗ್ತಕ್ಕಂಥದ್ದು. ನನ್ನ ನನ್ನ ಕುಟುಂಬಕ್ಕೆ ಫಾರೆಸ್ಟ್ ಅವರಿಂದ ಥ್ರೆಟ್ ಇದೆ, ನಮ್ಮನ್ನ ಸಾಯಿಸುವುದಕ್ಕೂ ಅವರು ಹಿಂದೆ ಹೋಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರೆಲ್ಲ ಬಂಡವಾಳ, ಅವರ ದುರುಪಯೋಗ ಎಲ್ಲವನ್ನ ನಾವೇ ಏನು ಎಷ್ಟು ಕೋಟಿಗಳಷ್ಟು ಲೂಟಿ ಅಲ್ಲಿ ಹೊಡೆದಿದ್ದಾರೆ, ಅದೆಲ್ಲ ಎನ್ಕ್ವೈರಿ ಆಗಬೇಕು ಅಂತ ನಾನು ಹಾಕಿದ್ದೇನೆ. ಆದ್ರೆ ನಾನೇ ಇವರು ಇದ್ರೆ ಇದೆಲ್ಲ ಆಗುತ್ತೆ, ನಮ್ಗೆಲ್ರಿಗೂ ತೊಂದರೆ ಆಗುತ್ತೆ. ನಾವು ಏನು ಇಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದೇವೋ, ಏನು ಇದಕ್ಕೆ ಯಾವುದಕ್ಕೆ ಪರಿಸರಕ್ಕೆ ಹಾನಿ ಮಾಡಿದೇವೋ ಇದೆಲ್ಲ ಎನ್ಕ್ವೈರಿ ಆದ್ರೆ ನಮ್ಗೆಲ್ಲರಿಗೂ ತೊಂದರೆ ಇದೆ. ಆದ್ರಿಂದಾನೆ ಇವರೇ ಕಾರಣ ಇದಕ್ಕೆ ಇರ್ತಾರೆ, ಇವ್ರನ್ನ ಮರ್ಡರ್ ಮಾಡಬೇಕು ಅನ್ನೋ ಮಟ್ಟಕ್ಕೆ ಇವತ್ತು ಬಂದಂತದ್ದು. ಆದ್ರಿಂದಾನೆ ಕಾನೂನು ಪ್ರಕಾರ ಅವರೆಲ್ಲರ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡಿ ಅಟೆಂಪ್ಟ್ ಮರ್ಡರ್ ಕೇಸ್ ಆಗಬೇಕು. ಅಲ್ಲಿವರೆಗೂನಂತೂ ನಾನು ಇಲ್ಲಿ ಬಿಡೋದಿಲ್ಲ. ಮತ್ತೆ ಉಪವಾಸ ಕೂರೋದಕ್ಕೂ ನಾನು ರೆಡಿ ಇದ್ದೇನೆ. ಸತ್ತು ಪರವಾಗಿಲ್ಲ, ಹಾಗೆ ರೈತರಿಗೆ ನ್ಯಾಯ ಸಿಕ್ಕುವರೆಗೂ ಕೊನೆ ಉಸಿರಿರುವರೆಗೂ ನನ್ನ ಹೋರಾಟ ನಿಲ್ಲೋದಿಲ್ಲ. ಪೊಲೀಸ್ ಇಲಾಖೆ ಅಲ್ಲಿದ್ರೆ ಪೊಲೀಸಿಗೆ ಇಂಟಿಮೇಷನ್ ಮಾಡಿ ಈ ರೀತಿ ಏನೋ ದೊಡ್ಡ ದೌರ್ಜನ್ಯ ಇವನ್ನ ಕರೆದೇ ನಾವೇನ್ ಮಾಡಿದ್ದೇವೆ ಅಲ್ಲಿ? ಎಲ್ಲಾದ್ರೂ ಲ್ಯಾಂಡ್ ಬ್ರೇಕ್ ಮಾಡಿದ್ದೀವ ನಾವು? ಎಂಥದ್ದು ಇಲ್ವಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ ಮೇಲೆ ನಾವು ಆ ಜಮೀನು ಒಳಗಡೆ ರೈತರು ಇದ್ದಾರೆ, ಅಲ್ಲಿ ಕೂತು ಮೀಟಿಂಗ್ ಮಾಡ್ತಾ ಇದ್ದೀವಿ. ಮುಂದಿನ ಶಾಂತಿಯುತವಾದಂಥ ಹೋರಾಟಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡಿದ್ದೀವಿ ಅಷ್ಟೇ. ಅಷ್ಟಕ್ಕೆ ಇಷ್ಟು ದೌರ್ಜನ್ಯನ ಆ ಹೆಣ್ಮಕ್ಳನ್ನ ಇಮಿಡಿಯೇಟ್ ಈಗಲೇ ಬಿಡಬೇಕಾಗತ್ತೆ. ಅಲ್ಲಿ ಮೂವತ್ತು ಜನರನ್ನು ಇಟ್ಕೊಂಡಿರ್ತಕ್ಕಂಥವ್ರನ್ನ ಈಗಲೇ ಬಿಡಬೇಕಾಗತ್ತೆ. ಬಿಡದೇ ಇದ್ರೆ ಇನ್ನೊಂದು ಹಂತದ ಹೋರಾಟವನ್ನ ಇಡೀ ಜನ ತಿರುಗಿ ಬೀಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ತಾಲೂಕಿನ ಜನ ಗಮನಿಸಬೇಕಾಗಿದೆ, ಈ ಜಿಲ್ಲೆಯ ಜನ ಗಮನಿಸಬೇಕಾಗಿದೆ. ಇಲ್ಲಿ ನಡೀತಕ್ಕಂಥ ಈ ದೌರ್ಜನ್ಯವನ್ನು ನೀವೇನಾದ್ರೂ ಈ ಈಗ ಖಂಡಿಸದೇ ಇದ್ರೆ, ಈ ದಬ್ಬಾಳಿಕೆಯನ್ನು ಖಂಡಿಸದೇ ಇದ್ರೆ ಮುಂದೆ ಸಾಮಾನ್ಯ ಜನರು ಈ ತಾಲೂಕುಗಳಲ್ಲಿ, ಈ ಜಿಲ್ಲೆಯಲ್ಲಿ ಬದುಕೋದಕ್ಕೆ ಸಾಧ್ಯತೆ ಇಲ್ಲದೆ ಇರ್ತಕ್ಕಂಥ ವಾತಾವರಣವನ್ನ ರೂಪಿಸಿದ್ದಾರೆ. ಆದ್ರಿಂದಾನೇ ನಾಳೆ ಬೆಳಗ್ಗೆ ಏನು ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ, ನಂಗ್ಲಿಯಲ್ಲಿ ಎಲ್ಲರೂ ರೈತರು ಬರ್ತಾ ಇದ್ದಾರೆ, ಅಲ್ಲಿ ಬರಲೇಬೇಕು ಅಂತೇಳಿ ನಾನು ಎಲ್ಲರನ್ನೂ ಮನವಿ ಮಾಡ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.